ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿಜ್ಞಾನ ಪಾಠ ಹನ್ನೊಂದು, ನಮ್ಮ ಸುತ್ತಲ ಗಾ ಸುತ್ತಲೂ ಗಾಳಿ. ಈ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಅಭ್ಯಾಸದೊಳಗೆ ಪ್ರಶ್ನೋತ್ತರಗಳು ನೋಡೋಣ ಬನ್ನಿ. ಗಾಳಿಯ ಘಟಕಗಳಾವುವು ಅಂದರೆ ಗಾಳಿಯ ಘಟಕಗಳು ನೀರಾವಿ, ಆಕ್ಸಿಜನ್, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಧೂಳು ಮತ್ತು ಹೊಗೆ. ಉಸಿರಾಟಕ್ಕೆ ಅಗತ್ಯವಿರುವ ವಾತಾವರಣದಲ್ಲಿರುವ ಅನಿಲ ಯಾವುದು? ಉಸಿರಾಟಕ್ಕೆ ಅಗತ್ಯವಾದ ವಾತಾವರಣದಲ್ಲಿರುವ ಅನಿಲ ಆಕ್ಸಿಜನ್. ವಸ್ತುಗಳು ಉರಿಯಲು ಗಾಳಿಯು ಸಹಕರಿಸುತ್ತದೆ ಎಂಬುದನ್ನು ಹೇಗೆ ನಿರೂಪಿಸುವಿರಿ? ಎರಡು ಖಾಲಿ ಪಾತ್ರೆಗಳು ಮಧ್ಯದಲ್ಲಿ ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಗಳನ್ನು ಅಂಟಿಸಬೇಕು. ಮೇಣದ ಬತ್ತಿಗಳನ್ನು ಹಚ್ಚಿ ಗಾಜಿನ ಲೋ ಲೋಣದಿಂದ ಗಾಜಿನ ಲೋಟದಿಂದ ಸಾರಿ ಗಾಜಿನ ಲೋಟದಿಂದ ಒಂದು ಮೇಣದ ಬತ್ತಿಯನ್ನು ಮುಚ್ಚಿಡಬೇಕು. ಸ್ವಲ್ಪ ಸಮಯದ ನಂತರ ಲೋಟದಿಂದ ಮುಚ್ಚಿದ ಮೇಣದ ಬತ್ತಿಯನ್ನು ಆರಿ ಹೋಗುವುದು. ಗಾಜಿನ ಲೋಟದಲ್ಲಿ ಒಳಗೆ ಗಾಳಿಯಲ್ಲಿರುವ ಆಕ್ಸಿಜನ್ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿ ಹೋಗುವುದು. ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂತರ ಪೂರೈಕೆಯನ್ನು ಪಡೆದು ಉರಿಯುತ್ತಲೇ ಇರುವುದು. ಹೀಗೆ ವಸ್ತುಗಳನ್ನು ಉರಿಯಲು ಗಾಳಿ ಸಹಕರಿಸುತ್ತದೆ. ನೀರಿನಲ್ಲಿ ಗಾಳಿ ಕರಗದೆ ಎಂದು ಹೇಗೆ ತೋರಿಸ್ ತೋರಿಸ್ ಕರಗಿದೆ ಎಂದು ಹೇಗೆ ತೋರಿಸುವಿರಿ? ಒಂದು ಗಾ ಗಾಜಿನ ಪಾತ್ರೆ ಅಥವಾ ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕುದಿಸಬೇಕು. ನೀರು ಕುದಿಯಲಾರಂಭಿಸುವ ಮುನ್ನ ಪಾತ್ರೆಯ ಬಳಿ ಮೇಲ್ಮೈಯನ್ನು ಗಮನಿಸಿದಾಗ ಅತಿ ಸಣ್ಣ ಗುಳ್ಳೆಗಳನ್ನು ಕಾಣುತ್ತೇವೆ. ಗುಳ್ಳೆಗಳು ನೀರಿನ ಕರಗ ಕರಗುವಿಕೆಯಲ್ಲಿ ಗಾಳಿಯಿಂದ ಬರುತ್ತವೆ. ನೀರು ಅದರಲ್ಲಿ ಗಾಳಿಯನ್ನು ಕರಗಿಸಿದೆ ಎಂದು ಸಾಬೀತುಪಡಿಸುತ್ತದೆ. ಇನ್ನು ಹತ್ತಿ ಉಣ್ಣೆಯ ಉಂಡೆಯ ನೀರಿನಲ್ಲಿ ಏಕೆ ಸಣ್ಣದಾಗುತ್ತದೆ? ಹತ್ತಿ ಉಣ್ಣೆಯ ಉಂಡೆಯಲ್ಲಿ ಗಾಳಿಯ ಒಳ ಹೊನೆ ಹೊಗೆ ಬರಲು ಅವಕಾಶ ಇರುತ್ತದೆ. ಹತ್ತಿ ಉಣ್ಣೆಯ ಉಂಡೆಯನ್ನು ನೀರಿನಲ್ಲಿ ಅದ್ದಿದಾಗ ನೀರು ಗಾಳಿಯನ್ನು ಹೊರ ಹೊರದಬ್ಬುತ್ತದೆ. ನೀರಿನಿಂದ ಹತ್ತಿಯು ಭಾರವಾಗಿ ಸಂಕೋಚಿಸುತ್ತದೆ. ಆದ್ದರಿಂದ ಹತ್ತಿ ಉಣ್ಣೆಯು ಉಂಡೆಯು ನೀರಿನಲ್ಲಿ ಸಣ್ಣದಾಗುತ್ತದೆ. ಭೂಮಿಯನ್ನು ಆವರಿಸಿದ ಗಾಳಿ ಪದರವೇ ವಾತಾವರಣ. ಹಸಿರು ಸಸ್ಯಗಳು ತಮ್ಮ ಆಹಾರ ತಯಾರಿಸಲು ಬಳಸುವ ಗಾಳಿಯ ಘಟಕ ಕಾರ್ಬನ್ ಡೈಆಕ್ಸೈಡ್. ಗಾಳಿಯಲ್ಲಿರುವುದು ಸಾಧ್ಯವಾಗುವ ಐದು ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ನಮಗೆ ಆಕ್ಸಿಜನ್ ದೊರೆಯುತ್ತದೆ. ಒಣ ಹಾಕಿದ ಬಟ್ಟೆಗಳು ಒಣಗುತ್ತವೆ. ಪವನ ಯಂತ್ರವನ್ನು ತಿರುಗುವಂತೆ ಮಾಡುತ್ತದೆ. ಬಗೆ ಬಗೆಯ ಗಿರಿ ಗಿಟ್ಟಲೆಗಳನ್ನು ತಯಾರಿಸಬಹುದು. ಪಕ್ಷಿಗಳು, ಬಾವಲಿಗಳು ಮತ್ತು ಕೀಟಗಳು ಹಾ ಹಾರಲು ಹಾರಲು ಸಾಧ್ಯವಾಗಿದೆ. ಇನ್ನು ಕೊನೆಯದಾಗಿ ವಾತಾವರಣದಲ್ಲಿರುವ ಅಂಗಳ ವಿನಿಮಯ ವಿನಿಯ ವಿನಿಮಯಕ್ಕೆ ಸಸ್ಯಗಳು ಮತ್ತು ಪ್ರಾಣಿಗಳು ಹೇಗೆ ಪರಸ್ಪರ ಸಹಕರಿಸುತ್ತವೆ? ಇಲ್ಲಿಗೆ ಇವತ್ತಿನ ಇದೊಂದು ಪಾಠದ ನಮ್ಮ ಸುತ್ತಲ ಗಾಳಿ ಪಾಠದ ಪ್ರಶ್ನೋತ್ತರಗಳು ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.